ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ನಿಮಗೆ ಮಲೆನಾಡಲ್ಲಿ ಹೇಗೆ ಸೌತೆಕಾಯಿ ಕೋಸಂಬರಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಸಿಂಪಲ್, ಬಟ್ ಸ್ಟಿಲ್ ನೀವು ಒಂದ್ಸಲ ಮಾಡ್ಕೊಳ್ಳಿ. ನಾವು ಇದನ್ನು ರೆಗ್ಯುಲರಾಗಿ ನಮ್ಮ ಅತ್ತೆ ಮನೆಯಲ್ಲಿ ಯಾವಾಗ್ಲೂ ಊಟಕ್ಕೆ ನೆಂಚ್ಕೊಳ್ಳೋಕೆ ಮಾಡ್ತಾರೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಕೋಸಂಬರಿ ಮಾಡಲಿಕ್ಕೆ ನಾನಿಲ್ಲಿ ಒಂದೆರಡು ಸೌತೆಕಾಯಿ ತೊಗೊಂಡಿದ್ದೀನಿ, ಇಲ್ಲ ಒಂದು ಸೌತೆಕಾಯಿ ತೊಗೊಂಡ್ರು ನಡೆಯುತ್ತೆ. ಫ್ರೆಶ್ಶಾಗಿ ಒಡ್ಕೊಂಡಿರೋ ತೆಂಗಿನಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಚಿಕ್ಕ ಈರುಳ್ಳಿ. ನಾನು ಈ ಈರುಳ್ಳಿನಲ್ಲಿ ಒಂದು ಅರ್ಧ ಈರುಳ್ಳಿ ಹಾಕ್ಕೊತೀನಿ ಅಷ್ಟೇ. ಇವಾಗ ಸೌತೆಕಾಯಿ ಹೆಚ್ಕೊಂಡು ಬರೋಣ. ನೋಡಿ, ಸೌತೆಕಾಯಿದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ನಾನು ನಿಮ್ಗೊಂದು ಟಿಪ್ಸ್ ಹೇಳ್ತೀನಿ. ಸಾಮಾನ್ಯವಾಗಿ ಲೈಕ್ ಕೆಲವೊಮ್ಮೆ ಸೌತೆಕಾಯಿ ಕಹಿ ಇರುತ್ತೆ ಅಲ್ಲ, ನೀವು ಅವಾಗ ಏನು ಮಾಡಬೇಕಂದ್ರೆ ಸೌತೆಕಾಯ್ದು ಆ ಕಡೆ ಈ ಕಡೆ ಸ್ವಲ್ಪ ಒಂದು ಸ್ವಲ್ಪ ಚೂರು ಕಟ್ ಮಾಡಿಕೊಂಡು ಅದನ್ನು ನೀವು ಉಜ್ಜಿದ್ರೆ ಕಹಿ ಅಂಶ ಎಲ್ಲ ಹೋಗುತ್ತೆ. ನೋಡಿ, ಇವಾಗ ಸಣ್ಣಕ್ಕೆ ಉತ್ತರಿಸ್ಕೊಳ್ಳೋಣ ಆಯಿತಾ. ನೋಡಿ, ನಾನು ಸೌತೆಕಾಯಿನ ಸಣ್ಣಕ್ಕೆ ಉತ್ತರಿಸ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ನೋಡಿ ಇಷ್ಟು ಸಣ್ಣ ಕುತ್ತರಿಸ್ಕೊಂಡ್ರೆ ಚೆನ್ನಾಗಾಗತ್ತೆ ಸೌತೆಕಾಯಿ ಕೋಸಂಬರಿ. ಇವಾಗ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ತೆಂಗಿನಕಾಯಿ ತುರಿ ಹಾಕೋಣ. ನೋಡಿ, ಕಾಯಿ ತುರಿದಿಟ್ಕೊಂಡಿದ್ದೆಲ್ಲ ಇವಾಗ ಕಾಯಿ ತುರಿ ಹಾಕ್ತೀನಿ. ಬನ್ನಿ ಇವಾಗ ಒಂದು ಸಣ್ಣ ಒಗ್ಗರಣೆ ಮಾಡ್ಕೊಳ್ಳೋಣ ಆಯಿತಾ. ಸ್ಟವ್ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಟರೆ ಮುಗೀತು.
ಸಾಸಿವೆ ಚಿಟಪಟ ಅಂತ ಇದೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಯಾವಾಗಲೂ ಒಂದು ಸ್ವಲ್ಪ ಒಂಚೂರು ತಣ್ಣಗಾದ್ಮೇಲೆ ಜೀರಿಗೆ ಹಾಕೋಣ, ಯಾಕಂದರೆ ಜೀರಿಗೆ ಹೊತ್ತೋದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಒಂದೆರಡು ಎಸ್ಲು ಕರಿಬೇವು ಮತ್ತು ಜೀರಿಗೆ ಹಾಕಿದ್ದೀನಿ ಅಷ್ಟೇ. ಈ ಒಗ್ಗರಣೆ ಪೂರ್ತಿ ತಣ್ಣಗಾದ್ಮೇಲೆ ನಾವೇನು ಸೌತೆಕಾಯಿ, ಕಾಯಿ ತುರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಕೋಸಂಬರಿ ಮಾಡಲಿಕ್ಕೆ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ತಿನ್ನೋ ಹೊತ್ತಿಗೆ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಸೌತೆಕಾಯಿ ಕೋಸಂಬರಿ ರೆಡಿ. ನೋಡಿ, ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡೋಣ. ನೋಡಿ, ಕೋಸಂಬರಿ ರೆಡಿಯಾಗಿದೆ. ನಿಮ್ಗೇನಾದರೂ ನಾನು ಮಾಡ್ತಾ ಇರೋ ರೆಸಿಪೀಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಸಬ್ಸ್ಕ್ರೈಬ್ ಕೊಡಿ. I be very grateful for that. Thank you so much for watching my channel. ಎಲ್ರಿಗೂ ನಮಸ್ಕಾರ.